ದಿನ ವಿದ್ಯಾರ್ಥಿಗಳಿಗೆ ಒಂದು ಬಹಳಷ್ಟು ಹಬ್ಬದ ವಾತಾವರಣ. ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಕ್ರೀಡೆ ನಡೀತಾ ಇದೆ. ನಮ್ಮ ಮೆಣಸಿನಕಾಯಿ ಸರ್ ಅವರು ಆಗಲೇ ಪ್ರತಿಜ್ಞೆ ಮಾಡುವಂತ ಸಂದರ್ಭದಲ್ಲಿ ಅವ್ರು ಮಾತು ಹೇಳಿದ್ರು. ನಿರ್ಣಾಯಕರು ಕೊಡುವಂತ ನಿರ್ಣಯಕ್ಕೆ ತಾವೆಲ್ಲರೂ ಬದ್ಧರಾಗಿ, ಸೋಲು ಗೆಲುವು ಸರ್ವೇ ಸಾಮಾನ್ಯ, ಮರಳಿ ಯತ್ನ ಮಾಡುವ ಎಂಬ ತತ್ವಕ್ಕೆ ತಾವೆಲ್ಲರೂ ಅಣಿಯಾಗಬೇಕು ಅನ್ನುವಂತ ಮಾತನ್ನ ತಮ್ಮಲ್ಲಿ ಮೊದಲಿಗೆ ವಿನಂತಿಯನ್ನು ಮಾಡಿ, ನಾನು ಕೂಡ ಈ ಇವತ್ತಿನ ದಿನ ಈ ಕ್ರೀಡಾಂಗಣ ಆವರಣದಲ್ಲಿ ಬಂದು ನೋಡಲು ಬಹಳಷ್ಟಾಯ್ತು. ನನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಯಲ್ಲಿ ಕಲಿಯುವಂತ ಸಂದರ್ಭದಲ್ಲಿ long jump, triple jump, discus throw ಇವೆಲ್ಲ ಕ್ರೀಡೆಗಳಲ್ಲಿ ನಾವು ಭಾಗವಹಿಸ್ತಿದ್ದೆ.
ಎತ್ತರ ಎತ್ತರ ಜಿಗಿತ ತಾಲೂಕು ಹೋಗಿ ಹೈ ಹೈ ಜಂಪ್ ತಾಲೂಕು ಹೋಗಿದೆ.
ಇಲ್ಲ ಇಲ್ಲ
ನಾ ಇದ್ದೀವಿ.
ತಾಲೂಕು ಮಟ್ಟದಲ್ಲಿ ಮೂರು ಕ್ರೀಡೆಯಲ್ಲಿ ಕೂಡ ಪ್ರಥಮ ಸ್ಥಾನವನ್ನು ಪಡೆದಿದ್ದೆ. ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲೆಯಲ್ಲಿ ಯಾವುದು ಒಂದು ಬರಲಿಲ್ಲ, ಅದು ಬೇರೆ. ಸೊ ಪಾರ್ಟಿಸಿಪೇಟ್ ಮಾಡೋದು ಬಹಳಷ್ಟು ಮುಖ್ಯ. ತಮ್ಮ ದೇಹವನ್ನ ಸದೃಢವಾಗಿ ಇಡ್ಲಿಕ್ಕೆ ಕ್ರೀಡೆಯಲ್ಲಿ ಯಾವತ್ತೂ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಮುಂದಿನ ದಿನಮಾನಗಳಲ್ಲಿ ತಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ ಅಂತ ಈ ಸಂದರ್ಭದಲ್ಲಿ ಬಯಸಿ, ಬಹಳಷ್ಟು ಬಿಸಿಲಿದೆ, ಹೆಚ್ಚಿಗೆ ಮಾತನಾಡೋದು ಸೂಕ್ತ ಅಲ್ಲ ಅನ್ನುವಂಥ ಮಾತನ್ನ ಹೇಳಿ, ಈಗ ತಾಲೂಕು ಮಟ್ಟದಿಂದ ಉತ್ತೀರ್ಣರಾಗಿ ಜಿಲ್ಲೆ ಮಟ್ಟದಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಕೂಡ ಗೆದ್ದು ರಾಜ್ಯ ಮಟ್ಟದಲ್ಲಿ ಕೂಡ ಸ್ಪರ್ಧೆ ಮಾಡುವಂತ ಶಕ್ತಿ ಆ ಭಗವಂತ ತಮ್ಮೆಲ್ಲರಿಗೂ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಶಿಕ್ಷಕರು ತಮ್ಮೆಲ್ಲರ ವಿದ್ಯಾರ್ಥಿಗಳನ್ನ ಬಹಳಷ್ಟು ಪ್ರೀತಿಯಿಂದ ನೋಡಿ ಅವರಿಗೆ ಪ್ರೋತ್ಸಾಹವನ್ನ ನೀಡಬೇಕಂತ ಶಿಕ್ಷಕರಲ್ಲಿ ಕೂಡ ನಾನು ಮನವಿಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕನ್ನಡ ಮಾತೆ.